ತಲುಪಿಸ್ಬಿಡಿ.
ಇವತ್ತು ನಮ್ಮ ಜೊತೆ ಉಸಿರೇ ಉಸಿರೇ ಆ, ಚಿತ್ರತಂಡ ಇದೆ.
ನಮಸ್ತೆ.
Very, very much excited. Actually,
Bigg Boss ಎಲ್ಲ ಒಂದು ಆಚೆ ಬಂದು ಒಂದು ಸೀಸನ್ ನೆಕ್ಸ್ಟ್ ಸೀಸನ್ ಸ್ಟಾರ್ಟ್ ಆಗೋದು ಅಷ್ಟೇ. ಅದಾದಮೇಲೆ ಅದರಲ್ಲಿ ಒಂದು ಕಮೆಂಟ್ ಹಾಕ್ತಿರ್ತಾರೆ, ಆರ್ ಸಿ ಬಿಗೆ ಸುಮ್ಮನೆ ಯಾರನ್ನ ಕರ್ಸ್ಬಿಟ್ಟು ರಾಜೀವ್ನು ಡಾರ್ಲಿಂಗ್ ಕೃಷ್ಣನು ಕರೆಸ್ಬಿಡಿ ಅಂತ.
Inter caste marriage, caste marriage ಅನ್ನೋದನ್ನ ನಾನು ಯಾವತ್ತೂ ನಂಬೇ ಇಲ್ಲ ಇಲ್ಲ ಅಣ್ಣಂಗೆ ಡೆಫಿನೆಟ್ಲಿ ಸಿನಿಮಾ ತೋರಿಸ್ಬೇಕು. ಇನ್ನು ಮ್ಯಾಕ್ಸ್ ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ. ಸೊ ಮೇ ಮೂರನೇ ತಾರೀಕು ಆ, ಉಸಿರೇ ಉಸಿರೇ ಚಿತ್ರನ ನೋಡಿ.
ಪ್ರಪಂಚದಲ್ಲಿರೋ ಎಲ್ಲ ಜಾತಿ ಧರ್ಮಗಳಲ್ಲೂ ಪ್ರೀತಿ ಇದೆ.
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಕೆ ಎಫ್ I insider. ನಾನು ನಾಗಬಾನ್ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ ಉಸಿರೇ ಉಸಿರೇ ಆ, ಚಿತ್ರತಂಡ ಇದೆ. C C L star Rajeev sir ಇದ್ದಾರೆ ನಮ್ಮ ಜೊತೆ. ಮ್ಯಾಮ್ ಇದ್ದಾರೆ. Thank you.
ನಮಸ್ತೆ.
ಸರ್, ಮೊದಲಿಗೆ ಉಸಿರೇ ಉಸಿರೇ ರಿಲೀಸ್ ಆಗ್ತಾ ಇದೆ, ಎಷ್ಟು ಎಕ್ಸೈಟ್ ಆಗಿದ್ದೀರಾ ಸರ್ ಹೋಗಿ ಇವಾಗ?
ಓ, ಎಕ್ಸೈಟ್ಮೆಂಟ್ ನೂರಿದ್ರೆ ಆ, ಭಯ ಸಾವಿರ ಇದೆ. ಒಂದು ಸಿನಿಮಾ ಅಂದಮೇಲೆ ಅದು ಭಯ ಇದ್ದೇ ಇರುತ್ತೆ. ಯಾಕಂದರೆ ಅದರಲ್ಲಿ ನಂದೊಬ್ಬಂದೇ ಪಾತ್ರ ಇರಲ್ಲ, ಅವ್ರದ್ದೊಬ್ಬರದೇ ಪಾತ್ರ ಇರಲ್ಲ. ಆ, ಒಂದು ಸಾವಿರಾರು ಜನದ್ದು ಎಫರ್ಟ್ ಆ ಸಿನಿಮಾದಲ್ಲಿರುತ್ತೆ. ಸೊ ಹಾಗಾಗಿ ಎಸ್, ಉಸಿರೇ ಉಸಿರೇ ಕಾಪಿ ರೆಡಿ ಇದೆ. ಇದೇ ಮೇ ಮೂರನೇ ತಾರೀಕು ಆ, ಜನಗಳ ಮುಂದೆ ಬರ್ತಾ ಇದ್ದೀವಿ. ಎಸ್, ನಡೀತಾ ಇದೆ.
ಮ್ಯಾಮ್, ನೀವು ಆ, ಉಸಿರೇ ಉಸಿರೇ ಕನ್ನಡ ರಿಲೀಸ್ ಆಗ್ತಾ ಇದೆ, ನೀವು ಫಸ್ಟ್ ಅನ್ಸುತ್ತೆ ಕನ್ನಡಕ್ಕೆ, ಆ, ಎಷ್ಟು ಎಕ್ಸೈಟ್ ಆಗಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ ಕನ್ನಡ ಫಿಲಮಲ್ಲಿ ವರ್ಕ್ ಮಾಡಿದ್ದು?
yes. Very, very much excited. Actually, this is the most, like, you know, we were waiting for this movie from so long, and this is the final moment for all of us. We are very happy, excited, and want to watch the movie. I didn't watch the movie till now. And first Kannada movie, obviously, is very special. First is always special. So, you know, Kannada industry first entry, and I'm very happy for this. <laughs>
Ma'am, ನಾವೇ ಅಪ್ಪ ಯಾಕೆ ಅಂದರೆ ಯಾರೋ ಹೇಳಿದ್ರು ಇಂಗ್ಲೀಷಲ್ಲಿ ಕೇಳಬೇಕು ಮೇಡಮ್ಗೆ ಅಂತ, ನೀವು ಕನ್ನಡದಲ್ಲಿ ಕೇಳಿದ್ರು ಅರ್ಥ ಮಾಡ್ಕೊಂಡ್ರಿ ಅಂತ ನಾವು ಖುಷಿಯಾಗಿದ್ದೀವಿ.
Uh, I have, I have to learn, I have to learn Kannada very, very soon.
ಏನ್ sir?
Uh.
ಈಗ ಹೆಂಗಾಗಿದೆ ಅಂತಂದರೆ, I mean definitely promotions ಇಂದ ಶುರು ಆದಾಗ ಪ್ರತಿಯೊಬ್ಬರು ಪ್ರಶ್ನೆ ಕೇಳಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಅವಳು ಶ್ರೀತಾ ಅವ್ರಿಗೆ ಒಂದು ಐಡಿಯಾ ಅಂತೂ ಇದೆ, ಏನು ಪ್ರಶ್ನೆ ಕೇಳ್ತಾರೆ, ಏನು ಕೇಳಿದ್ರೆ ಏನು ಹೇಳಬೇಕು ಅನ್ನೋಂಥ ಗ್ಯಾರಂಟಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಸೊ ನೀವು ಆ್ಯಕ್ಚುಲಿ ಬಿಗ್ ಬಾಸ್ ಆದ್ಮೇಲೆ ಶುರುವಾಗಿದ್ದು, ಅವಾಗ ತುಂಬ ಇದಿತ್ತು ಬಿಗ್ ಬಾಸ್ ಆದಮೇಲೆ.
ಹೌದು.
ನಿಮ್ಮ ಪ್ರಕಾರ ಸರ್, ಅವಾಗ ರಿಲೀಸ್ ಆಗಿದ್ರೆ ಆ, ಚೆನ್ನಾಗಿರ್ತಿತ್ತ, ಇವಾಗ ರಿಲೀಸ್ ಆಗ್ತಾ ಇದೆ ಇದೆ ಅಂತ?
ಸಿ, ನನಗೆ ಯಾವಾಗ ರಿಲೀಸ್ ಆಗ್ತಿದ್ರೆ ಚೆನ್ನಾಗಿತ್ತು ಅನ್ನೋದಕ್ಕಿಂತ ಆಬ್ವಿಯಸ್ಲಿ ಬಿಗ್ ಬಾಸ್ ಆದ್ಮೇಲೆ ನನಗೆ ತುಂಬ ಸಿನಿಮಾಗಳು ಬಂತು. ಬಟ್ ಈ ಸಿನಿಮಾಗೆ ಬಿಗ್ ಬಾಸ್ ಮುಂಚೆಯಿಂದನೂ ಒಂದಷ್ಟು ಪ್ರಿಪರೇಷನ್ಸು, ಸಿನಿಮಾ ಇದೇ ಸಿನಿಮಾ ಚೆನ್ನಾಗಾಗುತ್ತೆ, ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಕತೆ ಮೇಲೆ ಒಂದು ನಂಬಿಕೆ ಇತ್ತು. ಆಮ್, ಹೌದು, ಪ್ರಾಬಬ್ಲಿ ಒಂದು ಸಿಕ್ಸ್ ಟು ಟೆನ್ ಮಂತ್ಸ್ ಒಳಗಡೆ ಆಗಿದ ತಕ್ಷಣ ಬಂದಿದ್ರೆ ಇನ್ನು ಸ್ವಲ್ಪ ರೆಕಗ್ನೇಷನ್ಸ್ ಜಾಸ್ತಿ ಸಿಕ್ಕಿರೋದೇನೋ. ಬಟ್ ಇವತ್ತಿಗೆ ಜನ ತುಂಬ ಫಾರ್ವರ್ಡ್ ಆಗಿದ್ದಾರೆ ಸರ್. ಸಿನಿಮಾ ಚೆನ್ನಾಗಿದ್ರೆ ಯಾವತ್ತು ರಿಲೀಸ್ ಮಾಡಿದ್ರೆ ಏನು, ಸಿನಿಮಾ ಕಂಟೆಂಟ್ ಚೆನ್ನಾಗಿದ್ರೆ, ಸಿನಿಮಾ ಚೆನ್ನಾಗಿದ್ರೆ, ಇವತ್ತಲ್ಲ ಇನ್ನೂ ಒಂದು ಐದು ತಿಂಗಳು ಬಿಟ್ಟು ಸಿನಿಮಾ ರಿಲೀಸ್ ಮಾಡಿದ್ರು ಕಂಟೆಂಟ್ ಚೆನ್ನಾಗಿರೋ ಸಿನಿಮಾನ ಒಪ್ಕೊಂಡಿದ್ದಾರೆ ಜನ. ಆ, ಆ ರೀತಿಯಾದ ಒಂದು ಕಂಟೆಂಟ್ ನನ್ನ ಸಿನಿಮಾದಲ್ಲಿದೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಸೊ ಲೇಟ್ ಏನಿಲ್ಲ, ಒಂದು ಲೈನ್ ಇದೆ, ಲೇಟೆಸ್ಟ್ ಲೇಟ್ ಆದರೂ ಲೇಟೆಸ್ಟ್ ಆಗಿ ಸಿನಿಮಾ ಬರ್ತಾ ಇದೆ ಅಂತ.
ಸೊ ಇನ್ನೊಂದು ಮಾತಿದೆ, ಏನಂದರೆ ಇವಾಗ ಬಿಗ್ ಬಾಸಲ್ಲಿ ಹೋದವರು, ಅಂದರೆ ಆಚೆ ಬಂದಿರೋರು ಮಾಡಿದ್ದು ಏನಂದರೆ, ಬಿಗ್ ಬಾಸ್ ಎಲ್ಲ ಒಂದು ಆಚೆ ಬಂದು ಒಂದು ಸೀಸನ್ ನೆಕ್ಸ್ಟ್ ಸೀಸನ್ ಸ್ಟಾರ್ಟ್ ಆಗೋದು ಅಷ್ಟೇ, ಅದಾದಮೇಲೆ ನಮಗೇನು ಅಷ್ಟು ಇದಾಗ್ತಾ ಇಲ್ಲ ಅಂತೆಲ್ಲ.
ಸಿ, ಒಂದ್ಸರಿ ನೀವು ಬಿಗ್ ಬಾಸ್ ಅಂತ ಒಂದು ಟೂರ್ನಮೆಂಟ್, ಇವಾಗ ಯಾವುದೋ ಒಂದು ಟೂರ್ನಮೆಂಟ್ ಅನ್ಕೊಳ್ಳೋಣ, ಈಗ ವರ್ಲ್ಡ್ ಕಪ್ ಶುರು ಆಗ್ತದೆ ಅನ್ಕೊಳ್ಳೋಣ. ವರ್ಲ್ಡ್ ಕಪ್ ಶುರು ಆದಾಗ ವರ್ಲ್ಡ್ ಕಪ್ನ ಅಷ್ಟೇ ಕ್ಲೋಸ್ ಆಗಿ ನೋಡ್ತಾರೆ, ಇನ್ನೊಂದು ಆಗ್ತಾ ಇರುತ್ತೆ, ಎಲ್ಲ ಆಗ್ತದೆ. ವರ್ಲ್ಡ್ ವರ್ಲ್ಡ್ ಕಪ್ ಮುಗಿದ ತಕ್ಷಣ ಬೇರೆ ಟೂರ್ನಮೆಂಟ್ ಶುರು ಆಗುತ್ತೆ. ಯಾಕೆ ವರ್ಲ್ಡ್ ಕಪ್ ಬಗ್ಗೆನೇ ಯೋಚನೆ ಮಾಡ್ತಾರೆ? ಬೇರೆ ಟೂರ್ನಮೆಂಟ್ I P L ಶುರು ಆಯ್ತು ಅಂದ್ರೆ I P ಎಲ್ಗೆ ಹೋಗ್ತಾ ಇರ್ತಾರೆ. ಹಾಗೆ ಸೀಸನ್ ಏಯ್ಟಲ್ಲಿ ನಾನು ಇದ್ದಿದ್ದು, ಸೀಸನ್ ಏಯ್ಟ್ ಯಾವಾಗವರೆಗೂ ಬಿಸಿಯಾಗಿರುತ್ತೆ ಅಂದರೆ ಸೀಸನ್ ನೈನ್ ಶುರು ಆಗೋವರೆಗೂ. ಸೊ ಅಷ್ಟರಲ್ಲಿ ಏನಾದರೂ ನೀನು ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಅದೊಂದು ಹೆಲ್ಪ್ ಆಗುತ್ತೆ. ಬಟ್ I mean ಅದು ಹತ್ರವಾಗಿ ಜನಕ್ಕೆ ಏನು ಏನು ಹತ್ರ ಆಗಬೇಕು, ಒಬ್ಬ ಮನುಷ್ಯ ಹೆಂಗಿದಾನೆ ಅಂತ ಅರ್ಥ ಮಾಡ್ಕೊಳ್ಳುವಂಥ ಒಂದು ಪ್ಲ್ಯಾಟ್ಫಾರ್ಮ್, ಅದನ್ನು ನನಗೆ ತುಂಬ ಹೆಲ್ಪ್ ಮಾಡಿದೆ ಕೂಡ. ಆ ಒಂದು ನನ್ನ ಕ್ಯಾರೆಕ್ಟರ್ಗೆ ಹತ್ರವಾಗಿದ್ದ ಕ್ಯಾರೆಕ್ಟ್ರೇ ಉಸಿರೇ ಉಸಿರಲ್ಲಿರೋ ಕ್ಯಾರೆಕ್ಟರ್. ಸೊ ಯಾವುದೇ ರೀತಿಯ ಡಿಫ್ರೆನ್ಸ್ ಲೇಟ್ ಅಂತ ಅನ್ಸಲ್ಲ ನನಗೆ. ಇವತ್ತಿಗೆ ಅದೊಂದು ಪ್ಲ್ಯಾಟ್ಫಾರ್ಮ್ ಇತ್ತು, ಹೌದು, ಓಕೆ. ನೀವು ನೀವು ಹೇಳ್ದಂಗೆ ಇಲ್ಲ, ಇದು ನೀವು ಬಿಗ್ ಬಾಸ್ ರಾಜೀವನೇ ಮಾಡ್ತಾರ ಸಿನಿಮಾ, ಆ ಟೈಟಲ್ ಇಟ್ಕೊಂಡ್ರೆ ನನ್ನ ಸಿನಿಮಾ ಪಬ್ಲಿಸಿಟಿ ಆದ್ರೂ ನನಗೆ ಖುಷಿನೇ.
ನಿಮಗೆ ಸರ್ ಆ್ಯಕ್ಟರು ಅವ್ರು ಕ್ರಿಕೆಟ್ ಆಡ್ತಾರೆ ಗೊತ್ತಾ ನಿಮಗೆ?
Ah, I know. I know. Arey, more than me, my friends are in Hyderabad. They used to tell me, Dekho tumhara hero, he's playing so nice. Have you watched this match? So I watched his.
ನಿಮಗೆ ಮ್ಯಾಮ್, ನಿಮಗೆ ಅವ್ರದ್ದು ಕ್ರಿಕೆಟ್ ಇಷ್ಟ ಆಗುತ್ತಾ, ಅವ್ರದ್ದು ಆ್ಯಕ್ಟಿಂಗ್ ಇಷ್ಟ ಆಗುತ್ತೆ?
So, like, you know, firstly, I didn't know that uh, he by chance, you know, uh, he just came to the film industry. By seeing his acting, nobody can say that. You know, he is very professional uh, actor. So I, you know, he's a very good actor. So I was like, oh, okay, he's very good actor and all. First time I got to know that <laughs> he is like, he just by chance came to this film industry, but uh, like, you know, mostly he was into cricket and other things. So
sir, ನಿಮಗೆ ಆ್ಯಕ್ಟರ್ ರಾಜೀವ್ ಅಂದರೆ ಇಷ್ಟ ಆಗುತ್ತೋ ಇಲ್ಲ ಕ್ರಿಕೆಟರ್ ರಾಜೀವ್ ಅಂದರೆ ಇಷ್ಟ ಆಗುತ್ತೋ ಸರ್?
ಓ ಗಾಡ್, ಇದು ಸಖತ್ ಕಷ್ಟವಾದ ಪ್ರಶ್ನೆ. ಯಾಕೆ ಗೊತ್ತಾ? Cricket by passion, acting by career. So ಯಾವುದು, I mean, ಅನ್ನ ಹಾಕೋದು ಸಿನಿಮಾ, ಪ್ಯಾಷನ್ ಆಗಿ ನನಗೆ ಖುಷಿ ಪಟ್ಟು ಆಡುವಂಥದ್ದು ಕ್ರಿಕೆಟ್. ಯಾವುದು ನಾನು ಮೋಸ ಮಾಡಲಿ, ಯಾವುದಕ್ಕೆ ಯಾವುದಕ್ಕೆ ನಾನು ಇಂಪಾರ್ಟೆಂಟ್?
ಸರ್ ಒಂದು ತಗೊಳ್ಳೋದು, ಯಾಕೆಂದರೆ ತುಂಬ ಜನ ಕ್ರಿಕೆಟಲ್ಲೂ ಕೂಡ ಇವಾಗ ಇತ್ತೀಚೆಗೆ ಸ್ಕ್ರೀನಿಂಗ್ ಎಲ್ಲ ಆದಮೇಲೆ ಅದೊಂದು ಕ್ರೇಜ್ ಶುರುವಾಗಿದೆ. ಅಂದರೆ ಫಸ್ಟ್ ಸೀಸನ್ ಸೆಕೆಂಡ್ ಸೀಸನ್ ಎಲ್ಲ.
ನಾನು ಸಿನಿಮಾ ಸಿನಿಮಾನೇ ಸರ್, ಸಿನಿಮಾ ನನ್ನ ಮೊದಲನೇ ಸ್ಥಾನದಲ್ಲಿ ಇಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸಿನಿಮಾ ಇಲ್ಲದೆ ಹೋಗಿದ್ರೆ ನನಗೆ, ಸಿನಿಮಾ ಮಾಡದೆ ಹೋಗಿದ್ರೆ ನನಗೆ ಆ ಆ ಪ್ಲ್ಯಾಟ್ಫಾರ್ಮು ಸಿಗ್ತಾ ಇರಲಿಲ್ಲ.
ಹಾಂ ಹಾಂ
ಕ್ರಿಕೆಟ್ ಎಲ್ಲಿ ಬೇಕಾದ್ರೆ ಆಡ್ಬೋದು ಹೋಗಿ, ಬಟ್ ಈ ಪ್ಲ್ಯಾಟ್ಫಾರ್ಮ್ ಸಿಗಬೇಕಿತ್ತಲ್ಲ. ಈ ಪ್ಲ್ಯಾಟ್ಫಾರ್ಮ್ ಸಿಗಬೇಕಂದ್ರೆ ನೀನು ಆ್ಯಕ್ಟರ್ ಆಗಿರಬೇಕು.
ಹ್ಞೂ
ಸೊ ಆ್ಯಕ್ಟರ್ ಆಗಿದ್ದಕ್ಕೆ ತಾನೇ ಈ ಪ್ಲ್ಯಾಟ್ಫಾರ್ಮ್ ಸಿಕ್ತು. ಪ್ಲಸ್ ಇದು ನನಗೆ ಬ್ರೆಡ್ ಆ್ಯಂಡ್ ಬಟರ್, ನನಗೆ ಅನ್ನ ಕೊಡುವಂಥದ್ದು. ಸೊ ಎಸ್, ಸಿನಿಮಾನೇ ಟಾಪಲ್ಲಿ ಇಡ್ತೀವಿ.
ಸರ್, ಆಮೇಲೆ ಇನ್ನೊಂದು ನೀವು ಗಮನಿಸಿರ್ಬೋದು, ನಿಮ್ಗಾಗ್ಲಿ ಕೃಷ್ಣ ಸರ್ಗಾಗ್ಲಿ ಒಂದು ಕಮೆಂಟ್ ಆಗ್ತಿರ್ತಾರೆ. ಆದರೆ ಈ ಸತಿ ಅಂದರೆ ಈಗ ಒಂದು ಎರಡು ಮೂರು ಸೀಸನಿಂದ ತುಂಬ ಕ್ರೇಜ್ ಆಗ್ಬಿಟ್ಟಿದೆ ಸಿ ಸಿ ಎಲ್ ಮತ್ತು ಕೆ ಸಿ ಸಿ ಎಲ್ಲ. ಅದರಲ್ಲಿ ಒಂದು ಕಮೆಂಟ್ ಹಾಕ್ತಿರ್ತಾರೆ, ಆರ್ ಸಿ ಬಿಗೆ ಸುಮ್ಮನೆ ಯಾರನ್ನ ಕರ್ಸೋದು ಬಿಟ್ಬಿಟ್ಟು ರಾಜೀವ್ನು ಡಾರ್ಲಿಂಗ್ ಕೃಷ್ಣನು ಕರೆಸ್ಬಿಡಿ ಅಂತ. ಓದ್ತೀರಾ ಕಮೆಂಟ್ಸ್ಗಳು? ಅದು ಬಂದಾಗ ಯಾವ ಥರ ನೀವು?
ಇಲ್ಲ ಇಲ್ಲ, ನಾನು ಆ ಕಮೆಂಟ್ಸ್ ಎಲ್ಲ ಓದಿದ್ದೀನಿ. ಓದಿದ್ರು ಆ ಕಮೆಂಟ್ಸ್ ಮಾತ್ರ ಕಟ್ ಮಾಡಿ ನನಗೆ ಕಳಿಸಿದ್ದಾರೆ ಕೂಡ. ಖುಷಿ ಇದೆ ಸರ್, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಆ ಕ್ಯಾಲಿಬರ್ಗೆ ಆ ಸ್ಥಾನಕ್ಕೆ ಆಡೋವಂಥ ಒಂದು ಟ್ರೈನಿಂಗ್ ಸಿಕ್ಕಿದ್ರೆ ಡೆಫಿನೆಟ್ಲಿ ಆಡ್ಬೋದು. ಭಯ ಅಂತೂ ಇಲ್ಲ. ಸಿ, ನಾವು ಆಡೋವಂಥ ಒಂದು ಲೆವೆಲ್, ಜಾಗ, ಪ್ಲೇಸ್, ಅರೀನಾ, ಜನ, ಬಾಲ್, ಬ್ಯಾಟ್ ಎಲ್ಲ ಅದೇನೆ. It is just the will. ನೀನು ಏನು ಎಲ್ಲಿ ಆಡಬೇಕು ಅಂತ ಡಿಸೈಡ್ ಮಾಡ್ತೀಯೋ ಅದು ನಿನ್ನ will. Of course ಅಲ್ಲಿರೋರಿಗೆ ಅಷ್ಟೇ ಟ್ರೈನಿಂಗ್ ಸಿಕ್ಕಿರುತ್ತೆ. ಇವಾಗ ಯಾವ್ದಾದ್ರು ಒಂದು ದೊಡ್ಡ ಮಟ್ಟದಲ್ಲಿ ಇದ್ರೆ ದೊಡ್ಡ ಮಟ್ಟದ ಟ್ರೈನಿಂಗ್ ಸಿಗುತ್ತೆ. ನಾವೆಲ್ಲಿರ್ತೀವೋ ನಾವು ಆ ಆ ತಕ್ಕ ಮಟ್ಟ ಟ್ರೈನಿಂಗ್ ಮಾಡ್ಕೊಂಡಿರ್ತೀವಿ. ಆಪರ್ಚುನಿಟಿ ಇದ್ರಿದ್ರೆ ಗ್ಯಾರಂಟಿ ಆಡ್ಬೋದಿತ್ತು, ಬಟ್ ಅದಕ್ಕೆ ಏಜ್ ಕೂಡ ಸಪೋರ್ಟ್ ಮಾಡಬೇಕು. ಡೆಫಿನೆಟ್ಲಿ ಈಗ ಇವತ್ತಿಗಿರೋ ಯಂಗ್ಸ್ಟರ್ಸ್, ನೀವು ನನಗೆ ಹೇಳ್ತಾ ಇದ್ದೀರಾ, ಕೃಷ್ಣಂಗೆ ಹೇಳ್ತಾ ಇದ್ದೀರಾ ಸರ್, ಚಾನ್ಸೇ ಇಲ್ಲ. ನಮ್ಮ ಕರ್ನಾಟಕದಲ್ಲೇ ಇನ್ನೂ ಯಂಗ್ಸ್ಟರ್ಸ್ ಇನ್ನೂ ಯಂಗ್ಸ್ಟರ್ಸ್ ತುಂಬ ಚೆನ್ನಾಗಿ ಆಡೋರಿದ್ದಾರೆ. From to from nineteen to twenty eight, twenty twenty five to twenty eight ಇರೋವಂಥ ವಯಸ್ಸು ಹುಡುಗರು ನಿಮ್ಗೆ ಐಡಿಯಾನೇ ಇಲ್ಲ ಸರ್. ಇನ್ನೂ ಒಂದು ಟೀಮ್ ಮಾಡ್ಬೋದು ಸರ್, ಅಷ್ಟು ಚೆನ್ನಾಗಿ ಆಡೋವಂಥ ಹುಡುಗರು ಇದ್ದಾರೆ. ನನಗೆ ಚೆನ್ನಾಗಿ ಗೊತ್ತಿರೋರು ತುಂಬ ಜನ ಇದ್ದಾರೆ. ನನ್ನ ಕರ್ನಾಟಕ ಪ್ಲೇಯರ್ಸ್ ತುಂಬ ಚೆನ್ನಾಗಿದ್ದಾರೆ. ಅದೇ ಹೇಳೋದು, ಎಲ್ಲ ಕೂಡ್ ಬರಬೇಕು. ಸೊ ಹಾಗಾಗಿ ಅದು ಅದೊಂದು ಆಗ್ತಾ ಇಲ್ಲ. ಈಗ ಯಾರನ್ನು ಬ್ಲೇಮ್ ಮಾಡೋಕ್ಕಾಗಲ್ಲ. ಸೊ ಮ್ಯಾನೇಜ್ಮೆಂಟು ಅದು ಇದು ಅಂತ ಹೇಳ್ತಾರೆ. ಸಿ, ನಿಮ್ ನಿಮಗೆ ಆ್ಯಕ್ಚುಲಿ ನಂದೇನಾದ್ರು ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ರೆ, ನಿನ್ನೆ ನೋಡಿ ವೈಶಾಖ್, ವಿಜಯ್ ವೈಶಾಖ್ ಕುಮಾರ್ ಟ್ಯಾಗ್ ಮಾಡಿದ್ದಾನೆ.
ಹ್ಮ್ ವೈಶಾಖ್
Is from R C B, he was my junior. ಅವರು ಕೂಡ ಟ್ಯಾಗ್ ಮಾಡಿದ್ದಾರೆ. ಗೌ ಗೌತಮ್ ಇವತ್ತು ಎಲ್ ಎಸ್ ಜಿಗೆ ಆಡ್ತಾ ಇದ್ದಾನೆ, ಲಕ್ನೋ ಸೂಪರ್ ಜೈಂಟ್ಸ್ಗೆ, ಕೆ ಎಲ್ ರಾಹುಲ್ ಒಟ್ಟಿಗೆ. Gautam C M sorry Krishnappa Gautam Gautam message ಮಾಡಿದ್ದಾನೆ, ಕೆ ವಿ ಸಿದ್ಧಾರ್ಥ್ ಮಾಡಿದ್ದಾನೆ, ಪ್ರಸಿದ್ಧ ಕೃಷ್ಣ ಮಾಡಿದ್ದಾನೆ, ಕೆ ಸಿ ಕಾರ್ಯಪ್ಪ ಮಾಡಿದ್ದಾನೆ.
Krishna
ಸೊ ಇದೆಲ್ಲ ನನ್ನ ಟೀಮ್ ಮೇಟ್ಸ್, ನನ್ನ ಫ್ರೆಂಡ್ಸು. ಅವ್ರು ನಾನು ನನಗೆ ಕ್ರಿಕೆಟ್ ಎಷ್ಟು ಇಷ್ಟಪಡ್ತಾರೋ ಹಾಗೆ ಸಿನಿಮಾನೂ ಇಷ್ಟಪಡ್ತಾರೆ. ಸೊ ಹಾಗಾಗಿ ಎಲ್ಲರಿಗೂ thanks ಹೇಳ್ತಾ, ಡೆಫಿನೆಟ್ಲಿ ಸಿನಿಮಾ ನೋಡಿದ್ರೆ ನಂಗೆ ಖುಷಿ ಆಗುತ್ತೆ.
ಅಂದ್ರೆ ಇದ್ರ ಬಗ್ಗೆನೇ ಕೇಳೋಣ, ಟ್ರೈಲರ್ ಕೂಡ ಅಂದ್ರೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ತುಂಬಾ ಗೊಂದಲ ಚರ್ಚೆ ಆಗ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು
ಸರ್? ಏನು ಗೊತ್ತಾ sir, inter caste marriage, caste marriage ಅನ್ನೋದನ್ನು ನಾನು ಯಾವತ್ತೂ ನಂಬೇ ಇಲ್ಲ. ಸಿ, it is just ಒಂದು ಹುಡುಗ ಹುಡುಗಿ ಅಥವಾ ಒಂದು ಹೆಣ್ಣು ಗಂಡು ಅನ್ನೋದನ್ನು ಮಾತ್ರನೇ ಯಾವತ್ತೂ ನೋಡಿರೋದು ಸರ್. ಯಾ ಯಾವಾಗ ಯಾರಿಗೆ ನೀವು ನಿನ್ನ ಈ ಕ್ಯಾಸ್ಟಲ್ಲಿ ಈ ಕ್ಯಾಸ್ಟಲ್ಲಿ, ನನ್ನ ಸಿನಿಮಾದ ಲೈನೇ ಇದೆ ಸರ್.
ನೀನು ಮುಸ್ಲಿಂ ಆಗಿರೋ, ನೀನು ಚರ್ಚಿಗೆ ಹೋದ್ರೆ ನೀನು ಕ್ರಿಶ್ಚಿಯನ್ ಅಂತ ಕರೀತಾರೆ. ನಾನು ಹಿಂದೂ ಆಗಿದ್ದು, ನಾನು ಯಾವುದೋ ಒಂದು ಮುಸ್ಲಿಮ್ಗೆ ನನ್ನ ಫ್ರೆಂಡ್ಸ್ ಮುಖಾಂತರ ಎಲ್ಲಿಗೋ ಪೂಜೆಗೆ ದರ್ಗಾ ಎಲ್ಲಿಗೋ ಹೋದ್ರೆ ನನ್ನನ್ನು ಮುಸ್ಲಿಮ್ಸ್ ಅಂತ ಕರೀತಾರೆ. ಸಾಧು ಸರ್ ಅದನ್ನ ಲೈನಲ್ಲಿ ಹೇಳ್ತಾರೆ, ಏನು ಹುಟ್ಟೋ ಮಕ್ಕಳು ಅಂಡ ಮೇಲೆ ಸೀಲ್ ಹಾಕೊಂಡ್ ಬಂದಿರ್ತಾರ, ನಾನು ಇದೇ ಜಾತಿಯಲ್ಲಿ ಹುಟ್ಟಬೇಕು ಅಂತ ಏನು ಇಲ್ವಲ್ಲ, ಅದೆಲ್ಲ ನಮ್ಮ ಅನುಕೂಲಕ್ಕೆ ತಕ್ಕಂಗೆ ನಾವು ಮಾಡ್ಕೊಂಡಿರೋದು ಅಂತ. ಸೊ ನಿಮ್ಮ ಪ್ರಶ್ನೆಗೆ ಉತ್ತರ, ಸಿ ಯಾರು ಹೆಂಗೆ ಇರಲಿ ಸರ್, ಯಾರು ಯಾರನ್ನೇ ಇಷ್ಟಪಡಲಿ ಸರ್, ಬಟ್ ಅದನ್ನ ನಾವು ಹೆಂಗೆ ರಿಸೀವ್ ಮಾಡ್ತೀವಿ, ಒಬ್ಬ ಮನಸ್ಥಿತಿ ಹೆಂಗಿರುತ್ತೆ, ಫಸ್ಟ್ ಇದನ್ನೆಲ್ಲ ದಾಟಿದ್ದು ಮನುಷ್ಯತ್ವ. ಆ ಮನುಷ್ಯತ್ವನ ನೀನು ಕಲ್ತ್ಕೊಂಡಿಲ್ಲ ಅಂತಂದ್ರೆ ಅದು ನಿನ್ನ ಅಪ್ಬ್ರಿಂಗಿಂಗ್, ನೀನು ಬೆಳೆದಂಥ ವಾತಾವರಣ, ನಿನ್ ನಿನ್ ಜೊತೆಗಿದ್ದಂಥ ಸಂಘ. ಸೊ ಇದೆಲ್ಲ ಇರಬೇಕಾದ್ರೆ ನಾ ಅಟ್ಲೀಸ್ಟ್ ಒಂದು ಸಾಮಾಜಿಕ ಬುದ್ಧಿ ಇರಲ್ವಾ, ಒಂದು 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 ಯಾರಿಗೆ ಏನು ರೆಸ್ಪೆಕ್ಟ್ ಕೊಡಬೇಕು ಅನ್ನೋದು ಗೊತ್ತಿರುತ್ತಲ್ವ. ಸೊ ಅದನ್ನ ಅಟ್ಲೀಸ್ಟ್ ನಾವು ಫಾಲೋ ಮಾಡಿದ್ರೆ ಬೇರೆ ಬೇರೆದೆಲ್ಲ ಅದು ಈಸಿ ಆಗುತ್ತೆ ಅಂತ ಅನ್ಸುತ್ತೆ. It is mutual respect. ನಾನು ನೀನು ಎಷ್ಟು ರೆಸ್ಪೆಕ್ಟ್ ಕೊಡ್ತೀನೋ ನೀನು ನೀವು ನನಗೆ ಅಷ್ಟೇ ರೆಸ್ಪೆಕ್ಟ್ ಕೊಡ್ತೀರಾ. ಸೊ ನಾನೇ ಫಸ್ಟ್ ಆಫ್ ಆಲ್ ಅದನ್ನು ಕೊಟ್ಟಿಲ್ಲ ಅಂತಂದ್ರೆ ಅದು ಮಾಡೋಕ್ಕಾಗಲ್ಲ. ಮತ್ತೆ ಸರ್, ನೀವು ಹುಟ್ಟಕ್ಕೆ ಮುಂಚೆ ಅಥವಾ ನಾನು ಹುಟ್ಟೋದಕ್ಕೆ ಮುಂಚೆ ನಮಗೂ ಯಾರೋ ಹೇಳ್ಕೊಟ್ಟಿದ್ದು ಸರ್ ಇದನ್ನ. ಹೆಂಗ್ ಗೊತ್ತು ಸರ್ ನಿನಗದು? ನನಗೆ ಹೆಂಗ್ ಗೊತ್ತು ಸರ್? ನಾ ಯಾರೋ ಹೇಳ್ಕೊಟ್ಟಿದ್ದಕ್ಕೆ ತಾನೇ ನಾನು ಅದನ್ನ ಇಲ್ಲ ನಾನು ಇದು ಓ ಅವ್ರು ಅದು ಅಂತ ಹೇಳ್ತೀವಿ. ಅದನ್ನ ಮುಂಚೆಯಿಂದನೂ ಹೇಳ್ಕೊಂಬಂದ್ಬಿಟ್ಟಿದ್ದಾರೆ. ಸೊ ಅದನ್ನ ಬ್ರೇಕ್ ಮಾಡಬೇಕು. I mean ನನಗೆ ಗೊತ್ತಿಲ್ಲ, ಯಾರೋ ಯಾರಿಗೋ ಹೇಳ್ಕೊಟ್ರೆ ಮಾತ್ರನೇ ಅದು ಬರುತ್ತಾ ಅಂತ, ಬಟ್ ನನಗೂ ಒಂದು ಬುದ್ಧಿ ಅಂತ ಇರುತ್ತಲ್ವಾ
ಸೊ ಅದೇ ನಿನ್ನೆ ಒಂದು ಇನ್ಸಿಡೆಂಟ್ ಆಗಿದೆ
ಸರ್. ವೆರಿ ಬ್ಯಾಡ್ ಸರ್. ಅದ್ರ ಬಗ್ಗೆ ಮಾತಾಡೋಕ್ಕೂ ಒಂದು ಸ್ವಲ್ಪ ಜೀವ ನಡ್ಕ ಬರುತ್ತೆ. ಯಾಕಂದ್ರೆ ನಾನು ಅದೇ ವಿಷಯಕ್ಕೆ ಹೇಳಿದ್ದು, ಮನಸ್ಥಿತಿ ಚೆನ್ನಾಗಿರ್ಬೇಕು, ಅಥವಾ ನೀನು ಬೆಳೆದ ವಾತಾವರಣ ಚೆನ್ನಾಗಿರ್ಬೇಕು, ಅಥವಾ ನೀನು ಹೆಂಗಿರ್ಬೇಕು ಅನ್ನೋದನ್ನ ಯೋಚನೆ ಮಾಡಬೇಕು, ಯಾರಿಗೆ ಎಷ್ಟು ಮರ್ಯಾದೆ ಕೊಡಬೇಕು ಅನ್ನೋದನ್ನ ಕಲ್ಸ್ಕೊಟ್ಟಿರ್ಬೇಕು. ಯಾಕೆ ಇದು ನೀನು ಈ ಜಾತಿ ಈ ಜಾತಿ ಅಂತ ಕಲ್ಸ್ಕೊಟ್ಟವ್ರಿಗೆ ಯಾರು ಎಷ್ಟು ಮರ್ಯಾದೆ ಕೊಡಬೇಕು ಅಂತ ಕಲ್ಸ್ಕೊಡಕ್ ಬರಲ್ವಾ? ತುಂಬಾ ತಪ್ಪು. ಡೆಫಿನೆಟ್ಲಿ ಇಡೀ ಪ್ರಪಂಚ ಕೇಳ್ತಾ ಇರೋದು ಒಂದೇನೆ, ಆ ಅದಕ್ಕೊಂದು ಶಿಕ್ಷೆ ಇನ್ನೊಂದ್ಸರಿ ಆಗ್ಬಾರ್ದು ಯಾರಿಗೂ ಆ ಥರದೊಂದು ಅನ್ಯಾಯ ಸರ್. ಹೆಣ್ಮಗು ಸರ್, ಆಮೇಲೆ ಅಸಹಾಯಕತೆಯಿಂದ ತನ್ನನ್ನು ತಾನೇ ಜೀವ ಬಿಟ್ಟು ಹೋಗೋದು ತುಂಬಾ ಕಷ್ಟ ಇದೆ ಸರ್. ಸೊ ಅದನ್ನ ಕೇಳಕ್ಕಾಗ್ಲಿ ಮಾತಾಡಕ್ಕಾಗ್ಲಿ ಮಾತೇ ಬರಲ್ಲ. ಅದು ಡೆಫಿನೆಟ್ಲಿ ಒಂದು ಬ್ಯಾಡ್ ಇನ್ಸಿಡೆಂಟ್, ಅದಕ್ಕೊಂದು ನ್ಯಾಯ ಸಿಗ್ಲೇಬೇಕು. ಆ ನೇಹ ನೋಡಿ ನ್ಯಾಯ ಸಿಗ್ಲೇಬೇಕು.
ನಿಮಗೆ. ಕರ್ನಾಟಕದಲ್ಲಿ ಶೂಟಿಂಗ್ ಮಾಡಿದ್ದು ಪ್ಲೇಸಸ್ ಎಲ್ಲ ನೋಡಿದ್ದೀರಾ ಕರ್ನಾಟಕದಲ್ಲಿ, ಹೇಗೆ ಅನ್ನಿಸ್ತು shooting experience?
Shooting experience was awesome. We have places where we mostly shot it in Channapatna, right?
Places, Karnataka places, how you feel?
Channapatna, and you have to talk about Agumbe <laughs>
Agumbe. <laughs> Okay, Channapatna was nice because you know we have shooted in a mosque and everywhere. So people, a village, people were so sweet, and you know everyone was very very sweet there.
village
And one place was there, Agumbe, where we shot our uh, song.
song
<laughs> There, that time it was I think fifty-two degrees or something.
Jigme.
fifty Jigani ಒಂದು ಜಿಗಣೆ ಒಂದಿರ್ಲಿ fifty degree ಇತ್ತು.
fifty degrees. I just fell down, like, you know, that much heat, that much hot weather it was, and we were dancing and our expression was like, wow, we are in love. <laughs> And you cannot imagine that uh, situation. It was that hot. But we uh, enjoyed a lot.
ಅದ್ರ ಮೇನ್ ಏನಂದ್ರೆ ಏನ್ ಗೊತ್ತಾ, ಸಿ ಅದೊಂದು ಜಾಗ, ಅಲ್ಲಿ ಏನಾದ್ರು ನೀರ್ ತು ನೀರ್ ಬಂದ್ರೆ ಒಂದ್ ಮೂರ್ನಾಲ್ಕು ಹಳ್ಳಿಗಳು ತುಂಬೋಗುತ್ತೆ. ನಾವು ಅಲ್ಲಿ ಶೂಟ್ ಮಾಡೋ ಟೈಮ್ ಹೋಗೋದು ಹೋಗೋ ಟೈಮಿಗೆ ಗ್ರೀನ್ರಿ ಅಂತೂ ಇತ್ತು, ಆದ್ರೆ ಫುಲ್ ಬತ್ತೋಗಿದೆ. ನಿಮ್ಗೆ ಐಡಿಯಾ ಇಲ್ಲ, ಒಂದು ಎರಡು ಮೂರು ಲಾರಿ ಅಷ್ಟು ಇವಾಗ ಕೆಸ್ ಕೆಸರಾಗಿರುತ್ತೆ ಗೊತ್ತಾ, ಆ ಕೆಸರಾಗಿರೋಂಥ ಜಾಗದಲ್ಲಿ ಎರಡು ಮೂರು ಲಾರಿ ಅಷ್ಟು ಕಪ್ಪೆಗಳು ಸತ್ತು ಬಿದ್ದಿವೆ. ಅಷ್ಟು ನೀರಿಲ್ಲ, ನೀವು ಲಾರಿಯಲ್ಲಿ ತುಂಬೋದು ಅಷ್ಟು ದೊಡ್ಡ ಜಾಗ. Plus it is huge. ಆಗುಂಬೆಯಲ್ಲಿ ನೀವು ನೋಡಿರ್ತೀರ ಹೆಂಗಿರುತ್ತೆ ಅಂತ.
There was no shadow, nothing.
ಎಲ್ಲೋ ಒಂದು ಇವಾಗ ಏನಾದ್ರು ಶೂಟ್ ಶೂಟ್ ಮಾಡಕ್ಕೆ ಅಂತ ನಾವು ಒಳಗಡೆ ಹೋದ್ರೆ, ಕೆರೆ ಒಳಗಡೆ ಹೋದ್ರೆ, ಅಥವಾ ಅದೊಂದು ದೊಡ್ಡ ಸಮುದ್ರ ತರಾನೇ ಇದೆ ಕೆರೆ ಅಂತ ನಮ್ದು, ಎಲ್ಲೂ ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಯಾರಾದ್ರೂ ಒಬ್ಬ ಹಿಡ್ಕೊಬೇಕು. ಈ ಈ ಟಿ ಶರ್ಟ್ ಕಲರ್ ಎಲ್ಲ ಚೇಂಜ್ ಆಗೋಗಿತ್ತು ನಮಗೆ. ಮೇಕಪ್ ಹಾಕಿದಂತೂ ಇನ್ನೂ ಅಂದ್ರೆ ಎಡ್ಕೊಂಡ್ ಬರ್ತಾ ಇತ್ತು, ಅಷ್ಟೊಂದು ಟ್ಯಾನ್ ಆಗಿದ್ವಿ. ಅದೊಂದು ಎಕ್ಸ್ಪೀರಿಯನ್ಸ್ ಸರ್. ಮತ್ತೆ ಏನಾದರೂ ಗಾಳಿಗೆ ಬೀಸಿದ್ರೆ ಏನ್ ಸೆಟ್ ಸಮೇತ ಹಾರೋಗೋದು, ಅಷ್ಟು ಚೆನ್ನಾಗಿ ನಮ್ಮ ಜಾಗ ಕರ್ಕೊಂಡು ಹೋಗಿದ್ರು. ಸೊ ಅದೊಂದು ಒಳ್ಳೆ ಎಕ್ಸ್ಪೀರಿಯನ್ಸು. ಮತ್ತೆ ನಾವು ಹೋಗಿದ್ದ ಜಾಗ ಆಗುಂಬೆ. ಸೊ ಅಲ್ಲಿ ನಾವು ಎಲ್ಲಿ ಶೂಟ್ ಮಾಡ್ತಾ ಇದ್ವೋ ಆಗುಂಬೆ ಪ್ರತಿಯೊಬ್ಬರು ಗೊತ್ತಿರೋದಂತ ಏನಂತಂದ್ರೆ it is famous for snakes.
Hmm Snakes, ಹಾವು.
Hmm.
ನಮ್ಮ ಭಾರತದಲ್ಲಿ ಕಾಳಿಂಗ ಸರ್ಪಕ್ಕೆ ತವರು ಮನೆ ಅಂತಂದ್ರೆ ತಪ್ಪಾಗಲ್ಲ, ಆ ಥರದೊಂದು ಜಾಗ ಸರ್.
Ah.
ನಾವು ಎಲ್ಲಿ ಹೋಗ್ತಾ ಇದೀವಿ, ಏನು ಮಾಡ್ತಾ, ಅಲ್ಲಿದ್ದ ಫಾರೆಸ್ಟ್ ಆಫೀಸರ್ಸ್ ಒಂದಷ್ಟು ಇನ್ಫಾರ್ಮೇಷನ್ಸು ಕೊಟ್ಟರು, ಪರ್ಮಿಷನ್ಸ್ ಇಲ್ಲ, ಆದರೂ ಒಂದಷ್ಟು ಬೌಂಡ್ರಿಯಿಂದ ನಾವು ದಾಟಂಗಿಲ್ಲ. ಆ ದಾಟದೇ ಇರೋ ಜಾಗದಲ್ಲಿ ಸ್ವಲ್ಪ ಸೇಫ್ ಆಗಿ ಇದ್ಕೊಂಡು ಆಗುಂಬೆನಲ್ಲಿ ಶೂಟ್ ಮಾಡಿದ್ವಿ. ಒಂದು ಒಳ್ಳೆ experience. Though famous for king cobra Agumbe.
Ah. And you were saying me also, but I couldn't see.
ಹಾಂ ಹಾಂ ಎಲ್ಲೂ ಸಿಕ್ಕಿಲ್ಲ ನಮಗೆ ನೋಡಲಿಕ್ಕೆ, ಅಪ್ಪ ಬೇಡ, ನನಗೆ ಹಾವಂದ್ರೆ ಸ್ವಲ್ಪ ದೂರ.
But
ಸೊ ಹಾಗಾಗಿ ಅದೊಂದು ಒಳ್ಳೆ experience.
how we see on screen all the things, you're so colorful and bright, and that much hard work.
ಮೊದಲ ಸಲ ಮೊದಲ ಸಲ ಸಾಂಗ್ ಅಲ್ಲಿ ಮಾಡಿ Shoot ಮಾಡಿದ್ವಿ,
Modala Sala. You will look like you know very nice, but you know behind that, how much hard work will be there.
ತುಂಬ ಚೆನ್ನಾಗಿತ್ತು.
That
ಇನ್ನೊಂದು ಕ್ರಿಕೆಟ್ ಕಡೆ ಕೇಳೋದಾದ್ರೆ ನಿಮಗೆ ಸ್ಟಾರ್ಟಿಂಗ್ ಅಷ್ಟು ಇದಿರಲಿಲ್ಲ ಕ್ರೇಜ್. ಈಗ ಈಗ ಒಂದು ಎರಡು ಮೂರು ಸೀಸನ್ ಇಂದ ತುಂಬ ಕ್ರೇಜ್ ಬಂದಿದೆ ಎಲ್ಲ ಕಡೆ. ಅದೆಷ್ಟು ನಿಮಗೆ ಹೆಲ್ಪ್ ಆಗ್ತಾ ಇದೆ? ಸಿ ಸಿ ಎಲ್ ಆಗ್ಬೋದು, ಕೆ ಸಿ ಸಿ ಆಗ್ಬೋದು, ಎರಡು ಅಷ್ಟೇ ಹೈಪ್ ಆಗಿದ್ದಾವೆ.
Sir definitely see most loved, ತುಂಬ ಇಷ್ಟಪಟ್ಟು ಜನ ನೋಡಿ ಎಂಟರ್ಟೈನ್ ಮಾಡುವಂಥದ್ದು ಎರಡು, one is cricket, one is cinema. ನಮ್ಮ ಭಾರತದಲ್ಲಿ ಇವೆರಡಕ್ಕೆ ತುಂಬ ದೊಡ್ಡ ಸ್ಥಾನ. ಅದಾದ್ಮೇಲೆ ಎಲ್ಲ ಸ್ಪೋರ್ಟ್ಸ್ ಇವಾಗ ತುಂಬ ಇಂಪ್ರೂವ್ ಆಗ್ತಾ ಇದೆ. ನಮಗೆ ಈ ಅವಕಾಶ ಮಾಡಿಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ನಮ್ಮ Sudeep sir. K C C ಅನ್ನೋದೊಂದು ಕನಸು, ಅದವ್ರ ಮಗು ಅಂತ ಹೇಳಿದ್ರೆ ತಪ್ಪಾಗಲ್ಲ. ವರ್ಷಕ್ಕಿಂತ ವರ್ಷಕ್ಕೆ ಅದು ತುಂಬ ದೊಡ್ಡದಾಗಿ ಬೆಳೀತಾ ಇದೆ. ಅದನ್ನು ತುಂಬ ಚೆನ್ನಾಗಿ ಪಾಲಿಸ್ಕೊಂಡೇ ಬಂದಿದ್ದಾರೆ. ಅದರಿಂದ ಹಿಂದೆ ಅದನ್ನು ಅದೇ ಹೇಳ್ದಂಗೆ ಅವಾಗಲೇ ಪ್ರತಿ ಸಿನಿಮಾ ಹಿಂದೆ ಆಗಲಿ, ಒಂದು ಯಾವುದೋ ಒಂದು ಈವೆಂಟ್ ಹಿಂದೆ ಆಗಲಿ, ಅದ್ರ ಹಿಂದ್ಗಡೆ ಪಡುವಂಥ ಶ್ರಮ, ಅವ್ರು ಪಡುವಂಥ ಒಂದು ಟೈಮ್, ಡೆಡಿಕೇಶನ್, ಶ್ರಮ ಇದೆಯಲ್ಲ, ಅದಕ್ಕೆ ಅನ್ಬಿಲೀವಬಲ್ ವಿತ್ ಮನಿ, ಅದಕ್ಕೆ ಹೇಳೋಕ್ಕಾಗಲ್ಲ. ಸೊ ಎಲ್ಲ ನನ್ನ ಕ್ರಿಕೆಟ್ ಲವರ್ಸ್ಗೂ ಕೇಳೋದು ಇಷ್ಟೇ, ಬನ್ನಿ ಕ್ರಿಕೆಟನ್ನು ಆಡಿ ನಾನು ನಿಮ್ಮನ್ನು ರಂಜಿಸಿದ್ದೀನಿ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದೀನಿ. ದಯವಿಟ್ಟು ಬಂದು ನನ್ನ ಸಿನಿಮಾ ನೋಡಿ, ಅದು ನನಗೆ ಹೆಲ್ಪ್ ಆಗುತ್ತೆ.
ಸರ್, ಸುದೀಪ್ ಸರ್ ಅಂದರೆ ಇದ್ರಲ್ಲಿ ಕೂಡ ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿ, ಯಾವ ಥರ ಬಂದಿದೆ ಸರ್ ಅವ್ರ ಸ್ಕ್ರೀನಲ್ಲಿ?
ಹೌದು ಸರ್, ಏನು ಗೊತ್ತಾ, ನನ್ನ ಸಿನಿಮಾಲಿ ಸುದೀಪ್ ಸರ್ ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದಾರೆ. ಅದಕ್ಕೆ ಯಾವಾಗಲೂ ನಾವು ಗೆಸ್ಟ್ ಅಪಿಯರೆನ್ಸ್ ಗೆಸ್ಟ್ ಅಪಿಯರೆನ್ಸ್ ಅಂತ ಹೇಳ್ತೀವಿ, ಬಟ್ ಕಾಮನ್ ಆಡಿಯನ್ಗೆ ಅದೇನೇ ಅನ್ಸೋದು. ನನ್ನ ಸಿನಿಮಾಲಿ ಸುದೀಪ್ ಸರ್ ಗೆಸ್ಟ್ ಅಪಿಯರೆನ್ಸ್ ಅಲ್ಲ, ಅವರು ಒಂದು ಸಣ್ಣ ಪಾತ್ರದಲ್ಲಿ ಕಾಣಿಸ್ಕೊಂತಾರೆ. ಸಣ್ಣ ಪಾತ್ರ ಗೆಸ್ಟ್ ಅಪಿಯರೆನ್ಸ್ ಹೌದು, ಬಟ್ ಬೇಕು ಕ್ಯಾಮಿಯೋ ಬೇಕು, ಇವರು ಇವ್ರು ಬೇಕು ಅವ್ರು ಬೇಕು ಅಥವಾ ಇವ್ರು ಮಾಡಿ ಅನ್ನೋದನ್ನು ನಾವು ಯಾವುದಕ್ಕೂ ಫೋರ್ಸ್ ಮಾಡಿಲ್ಲ. ಒಂದು ವಿಷಯನ ಯಾರ ಮುಖಾಂತರ ತಲುಪಿಸ್ಬೋದು ಅನ್ನೋದನ್ನು ನಾವು ಯೋಚನೆ ಮಾಡಿದ್ವಿ. ಯಾರೋ ಕಾಮನ್ ಆಗಿ ನನ್ನ ಸ್ನೇಹಿತ ಹೇಳಿದ್ರೆ, ಅಥವಾ ಯಾರೋ ರೋಡಲ್ಲಿ ಹೋಗೋರು ಹೇಳಿದ್ರೆ, ಅಥವಾ ಎಲ್ಲೋ ಮೈಕಲ್ಲಿ ಟಿ ವಿಲಿ ಯಾರೋ ಹೇಳಿದ್ರೆ ಕೇಳಲ್ಲ ಸರ್. ಯಾರಾದರೂ ಒಬ್ಬರು ಘನತೆ ಗೌರವ ಇರೋವಂಥ ವ್ಯಕ್ತಿ, ಅಥವಾ ಅವರು ನೋಡಿ ಒಂದು ನೂರಾರು ಜನ ಫಾಲೋ ಮಾಡೋವಂಥ ವ್ಯಕ್ತಿ ಹೇಳಿದಾಗ ಮಾತ್ರನೇ ಅದು ಇಂಪ್ಯಾಕ್ಟ್ ಆಗುತ್ತೆ. ಸೊ ಆ ಇಂಪ್ಯಾಕ್ಟನ್ನು ಕಾಪಾಡ್ಕೋಬೇಕು ಅನ್ನೋ ಒಂದು ಒಂದೇ ಉದ್ದೇಶದಿಂದ ಒಂದು ವಿಷಯನ ಜನಕ್ಕೆ ಹೇಳುವಂಥ ಕೆಲಸನ ಅಣ್ಣನ ಕೈಲಿ ಮಾಡಿಸಿದೀವಿ ನಾವು. ಅದು ಸಿನಿಮಾಗೆ ತುಂಬ ಹೆಲ್ಪ್ ಆಗಿದೆ. ಆ ವಿಷಯದ ಮೇಲೆ ಸಿನಿಮಾ ಕೂಡ ನಿಂತಿದೆ. ಸೊ ಹಾಗಾಗಿ ಡೆಫಿನೆಟ್ಲಿ ಆ ಕ್ಯಾಮಿಯೋ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕ್ಯಾಮಿಯೋ ತುಂಬ ಚೆನ್ನಾಗಿ ಬಂದಿದೆ. ಅಣ್ಣಂಗೆ ಸದಾ ಚಿರಋಣಿ. ಯಾಕಂದರೆ ಹೌದು,
ಸರ್, ಯಾಕಂದರೆ ಟೀಸರ್ ಲಾಂಚಿಗೆ ಅಥವಾ ಪ್ರೀ ರಿಲೀಸ್ ಇವೆಂಟ್ಗೆಲ್ಲ ಬಂದು
ಎಲ್ಲ ಎಲ್ಲ ಇವೆಂಟ್ ಮಾಡಿಕೊಟ್ಟಿದ್ದಾರೆ ಅಣ್ಣ, ಎಲ್ಲ ಇವೆಂಟ್ಸಲ್ಲೂ ನಿಂತ್ಕೊಂಡಿದ್ದಾರೆ. ನಾವು ಏನು ಕೇಳಿದೀವೋ ಅದಕ್ಕಿಂತ ಜಾಸ್ತಿ ಮಾಡಿಕೊಟ್ಟಿದ್ದಾರೆ. ಸೊ ಅದ್ರ ಮುಂದೆ ಬೇರೆ ಏನು ಹೇಳಂಗಿಲ್ಲ. ಅಣ್ಣಂಗೆ ಡೆಫಿನೆಟ್ಲಿ ಸಿನಿಮಾ ತೋರಿಸ್ಬೇಕು, ಇನ್ನೂ ತೋರಿಸಿಲ್ಲ. ಅವ್ರ ಅವೈಲಬಿಲಿಟಿ ಇಲ್ಲ, ಅವರು ಚೆನ್ನೈಯಲ್ಲಿದ್ದಾರೆ, ಅವರು ಮ್ಯಾಕ್ಸ್ ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ. ಸೊ ಒಂದ್ಸರಿ ನೋಡಿ ಯಾವಾಗ ಫ್ರೀ ಆಗುತ್ತೋ ಆ ಟೈಮಲ್ಲಿ ನಾವು ಮಾಡಿಸ್ತೀವಿ.
ನೀವೇನೋ ಮಾಡ್ತಾ ಇದ್ದೀರಾ ಸರ್ ಮ್ಯಾಕ್ಸಲ್ಲಿ?
ಮ್ಯಾಕ್ಸಲ್ಲಿಲ್ಲ, ನಾನಿಲ್ಲ. ಆಪರ್ಚುನಿಟಿ ನೆಕ್ಸ್ಟ್ ಸಿನಿಮಾ.
ಯಾಕಂದರೆ ತುಂಬ ಜನ ಸಿ ಸಿ ಎಲ್ ಅಲ್ಲಿ ಇರೋರು ಮ್ಯಾಕ್ಸಲ್ಲಿ ಇದ್ದೀನಿ ಮ್ಯಾಕ್ಸಲ್ಲಿ ಇದ್ದೀನಿ ಅಂತ.
ಹೌದೌದು, ತುಂಬ ಜನ ಮಾಡ್ತಾ ಇದ್ದಾರೆ. ನಾನು ಈ ಸಿನಿಮಾ ರಿಲೀಸ್ಗೆ ರೆಡಿ ಇತ್ತು, ಮತ್ತು ಶೂಟಿಂಗ್ ಟೈಮ್ಸಲ್ಲಿ ಇನ್ನೂ ಅದು ಶುರು ಆದಾಗ ನಾನು ಇನ್ನೂ ಈ ಸಿನಿಮಾ ಮುಗ್ದಿರಲಿಲ್ಲ. ಸೊ ಹಾಗಾಗಿ ಕೆಲಸಗಳಿತ್ತು. ನೋಡೋಣ, ಮೀನ್ ಇಟ್ಸ್ ಆಗಿ ಅದು ಸಿನಿಮಾ ವಿಚಾರ ಅಂತ ಬಂದರೆ ಡೆಫಿನೆಟ್ಲಿ ಅದು ಸುದೀಪ್ ಸರ್ ಸಿನಿಮಾನೇ ಆಗಿರ್ಬೋದು. ಆದರೆ ಸುದೀಪ್ ಸರ್ ಸಿನಿಮಾ ಆದರೂ ಕೂಡ ಸಿನಿಮಾಗೆ ಏನು ಬೇಕೋ ಅದನ್ನು ಮಾತ್ರ ಮಾಡ್ತಾರೆ. ಪರ್ಸ್ನಲ್ ಆಗಿ ಸ್ನೇಹಿತಂಗೆ ಹೆಲ್ಪ್ ಮಾಡಬೇಕಾಗಿರೋದು ಮಾಡೇ ಮಾಡ್ತಾರೆ.
ಸರ್, ಫೈನಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಸಿ ನನಗೆ ಒಂದು ಪ್ರತಿಯೊಬ್ಬರಲ್ಲಿ ಕೇಳ್ಕೊಂಡಿರೋದು ಇಷ್ಟನೇ, ತಮ್ಮ ಮನೆ ಹತ್ರದಲ್ಲಿರುವಂಥ ಯಾವುದಾದ್ರೂ ಒಂದು ಥಿಯೇಟ್ರಿಗೋ ಅಥವಾ ಮಾಲಲ್ಲೋ ಹೋಗಿ usire usire ಸಿನಿಮಾ ನೋಡಿ. ಈ ಸಿನಿಮಾ ಡೆಫಿನೆಟ್ಲಿ ನಿಮಗೆ ಒಂದು ಫ್ರೆಶ್ ಫೀಲಿಂಗ್ ಸಿಕ್ಕೇ ಸಿಗುತ್ತೆ ಅನ್ನೋದೊಂದು ದೃಢ ದೃಢವಾದ ನಂಬಿಕೆ. ಯಾಕೆ ಫ್ರೆಶ್ ಫೀಲಿಂಗ್ ಸಿಗುತ್ತೆ ಅಂತಂದರೆ, ಇದು ಲವ್ ಸ್ಟೋರಿ ಮಾತ್ರ ಅಲ್ಲ, ಇದು ಹಿಂದೂ ಮುಸ್ಲಿಂ ಲವ್ ಸ್ಟೋರಿ ಮಾತ್ರ ಅಲ್ಲ, ಇದರಲ್ಲಿ ಒಂದು ಮೆಸೇಜ್ ಇದೆ.
ಒಂದು ಒಂದೆರಡು ಕ್ಷಣದಲ್ಲಿ ತಗೊಳ್ಳುವಂಥ ಡಿಸಿಷನ್ಸ್ ಎಷ್ಟು ಲೈಫ್ ಚೇಂಜ್ ಆಗುತ್ತೆ ಅನ್ನೋದು ಒಂದು ಮೂಮೆಂಟನ್ನು ನಾವು ತುಂಬ ಚೆನ್ನಾಗಿ ಹೇಳಿದ್ದೀವಿ ಕೂಡ. ಸಿನಿಮಾ ಹಲವಾರು ರೀತಿಯಲ್ಲಿ ಇವತ್ತು ಚರ್ಚೆಗೆ ಆಸ್ಪದವಾಗ್ತಾ ಇದೆ. ಬಟ್ ಸಿನಿಮಾ ದುಡ್ಡು ಹಾಕಿರೋದಂತೂ ನಿಜ, ಪ್ರೊಡ್ಯೂಸರ್ಗೆ ಒಳ್ಳೇದಾಗಬೇಕು. ಸಿನಿಮಾನ ಡೈರೆಕ್ಷನ್ ಮಾಡಿರೋದಂತೂ ನಿಜ, ಡೈರೆಕ್ಟರ್ಗೆ ಒಳ್ಳೇದಾಗಬೇಕು. ಕಷ್ಟಪಟ್ಟು ಐದರಿಂದ ಆರು ವರ್ಷ ನಾನು ಟೈಮ್ ಕೊಟ್ಟಿದ್ದೀನಿ. ಆ ಟೈಮ್ ಕೊಟ್ಟಿರೋದನ್ನು ನಾನು ಇವತ್ತಿಗೆ ಕೇಳೋವಂಥದ್ದೇನೋ ಇಲ್ಲ, ಬಟ್ ಪ್ರತಿಫಲ ಅಂತಂದರೆ ನೀವು ಬಂದು ಸಿನಿಮಾ ನೋಡೋದು. ಸೊ ಹಾಗಾಗಿ ದಯವಿಟ್ಟು ಥಿಯೇಟ್ರಲ್ಲೇ ಬಂದು ಮೇ ಮೂರನೇ ತಾರೀಕು ಉಸಿರೇ ಉಸಿರೇ ಚಿತ್ರನ ನೋಡಿ ಹರಸಿ ಆಶೀರ್ವದಿಸಿ ಅಂತ ಹೇಳ್ತಾ ನಿಮ್ಮೆಲ್ಲರ ಮುಂದೆ ಉಸಿರೇ ಉಸಿರೇ.